ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬ ಜನರಿಗೆ ನೋಡ್ರಿ, ಏನಂದರೆ ಕೆಲವೊಂದು ಅಭ್ಯಾಸಗಳದು, ಬೇರೆಯವರ ಮನಸ್ಸು ನೋಯಿಸೋದು, ಹಾಗೆ ಹೀಗೆ ಮಾತಾಡೋದು, ಅದು ರಾಯರ ಭಕ್ತರಾಗಿರಲಿ ಬೇರೆಯವ್ರಿಗೆ ಯಾರೇ ಆಗಿರಲಿ ಅವ್ರಿಗೆ ಅದೊಂದು ಅಭ್ಯಾಸಗಳು. ಏನು ನನ್ನ ಎದುರಿರುವವರಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ಏನು ಯೋಚನೆ ಮಾಡಲ್ಲ ಅವರು. ಅಥವಾ ಎದುರಿರುವಂಥ ವ್ಯಕ್ತಿ ಹೇಗಿದ್ದಾರೆ, ಮತ್ತೊಬ್ಬರ ಬಗ್ಗೆ ಹೇಳುವರ ಅಥವಾ ಮತ್ತೊಬ್ಬರ ಬಗ್ಗೆ ಇದು ಮಾಡುವಂಥ ಅದು ಯೋಚನೆ ಮಾಡಲ್ಲ. ಅಂತೂ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಮಾಡ್ತಾರೆ. ನಾವು ಹೇಳೋದೇನೆಂದರೆ, ಒಬ್ರಿಗೆ ಉಪಕಾರ ಅಂತೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಇದ್ದು ಬಿಡಬೇಕು. ಅಪಕಾರ ಮಾಡಬಾರ್ದು, ಸುಮ್ಮನೆ ಕೂತ್ಕೊಂಡಿರ್ಬೇಕು ನಾವು. ನಮ್ಮ ಹತ್ರ ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೇನು ಸಹಾಯ ಮಾಡೋಕ್ಕಾಗಲ್ಲ ಅಂದಮೇಲೆ ನಾವು ಸುಮ್ಮನೆ ಇರಬೇಕು ತಾನೇ. ಸುಮ್ಮನೆ ಇದ್ದು ಬಿಟ್ಟರೆ ಅವ್ರ ಮನಸ್ಸು ನಾವು ನೋವು ಮಾಡ್ದಂಗೆ ಆಗಲ್ಲ. ಒಂದು ಹೆಣ್ಮಗಳು ಪಾಪ, ಆ ಹೆಣ್ಮಗಳಿಗೆ ಪ್ರೆಗ್ನೆಂಟ್ ಆಗುತ್ತೆ. ಪ್ರೆಗ್ನೆಂಟ್ ಆದಮೇಲೆ ಮತ್ತೆ 2 ತಿಂಗಳು 3 ತಿಂಗಳಿಗೆ ಹೋಗುತ್ತೆ ಅದು ಪಾಪ. ಹೋದ್ಮೇಲೆ ಏನೋ ರಾಯರಿದ್ದಾರೆ, ಮುಂದೆ ಆಗುತ್ತಮ್ಮ, ಏನು ವಯಸ್ಸೇನು ದೊಡ್ಡದೇನಲ್ಲ, ಸಣ್ಣ ವಯಸ್ಸು ಅನ್ನೋ ನಂಬಿಕೆ ಮೇಲೆ ಇದ್ದಂಥ ಹೆಣ್ಮಗಳು. ಆದರೆ ನೋವಾಗುವಂಥದ್ದು ಏನು ಅಂದರೆ ಹೇಳ್ತಾ ಇದ್ದಾರೆ ಪಾಪ, ಅಮ್ಮ ನಿಜವಾಗಿಯೂ ಇದನ್ನು ನೀವು ವಿಡಿಯೋದಲ್ಲಿ ಹೇಳಲೇಬೇಕಮ್ಮ, ಯಾಕಂದರೆ ಎಷ್ಟು ನೋವಾಗುತ್ತೆ ಅನ್ನೋದು ಯೋಚನೆ ಸಹಿತ ಮಾಡಲ್ಲಮ್ಮ ಅವರು ಅಂತ. ಯಾಕೆ ಏನಾಯಿತು ಅಂತ ಕೇಳಿದೆ. ಅಲ್ಲಿ ಎಲ್ಲ ಸರಿಸಮ ಇದ್ದವರು, ಅರ್ಥ ಅಂದರೆ ಮದುವೆ ಆಗಿದೆ, ಮಕ್ಕಳಾಗಿದೆ, ಎಲ್ಲ ಜಾಬ್ ಚೆನ್ನಾಗಿದೆ. ಅವ್ರು ಕರೆದು ಕೇಳುವಂಥದ್ದು ಹೇಗೆ, ಇನ್ನೂ ಮಕ್ಕಳೇ ಆಗಿಲ್ವಾ, ಇನ್ನೂ ಮಕ್ಕಳೇ ಆಗಿಲ್ವಾ. ನೋಡಿ, ಈ ಮಕ್ಕಳೇ ಆಗಿಲ್ವಾ ಅಂತ ಕೇಳುವಾಗ ಆ ತಾಯಿ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಅವ್ಳು ಬೇಕಂತೇನು ತೆಗೆದು ಹಾಕಿರ್ತಾರ ಅಥವಾ ಬೇಕಂತಲಿಗೆ ಬೇಡ ಅಂತ ಬಿಟ್ಟಿರ್ತಾರ? ಅವರಿಗೂ ಆಸೆ ಇರುತ್ತಲ್ವ, ಆಕಾಂಕ್ಷೆ ತುಂಬಿರುತ್ತೆ ಅವರಿಗೆ, ಒಂದು ತಾಯಿ ಆಗಬೇಕು, ಆ ತಾಯ್ತನವನ್ನು ನಾನು ಅನುಭವಿಸಬೇಕು ಅಂತ ಇರ್ತಾರೆ. ಆದರೆ ಇದು ಜನರಿಗೆ ಯಾಕೆ ಅರ್ಥ ಆಗಲ್ವೋ ಗೊತ್ತಿಲ್ಲ. ಇಲ್ಲ ಅಂದರೆ ಅವರೆಲ್ಲ ಅವ್ರ ಅತ್ತೆ ಮಾವನ ಹತ್ರ ಕೇಳೋದು, ಇನ್ನೂ ನಿಮ್ಮ ಸೊಸೆ ಮಕ್ಕಳೇ ಆಗಿಲ್ವಾ, ಆಗೋದಿಲ್ಲ ಬಿಡಿ ಅಂತ, ಆಗೋದಿಲ್ಲ ಬಿಡಿ ಅಂತಾನೂ ಅಂದು ಬಿಡ್ತಾರೆ. ಯಾಕಂದರೆ ನನಗೆ ಯಲ್ಲಾಪುರದಿಂದ ಒಂದು ಹೆಣ್ಮಗಳು ಪಾಪ ನನ್ನ ಹತ್ರ ಬಾಯಿ ಬಿಟ್ಟು ಹೇಳಿದ್ದಾರೆ, ಎಷ್ಟು ನೋವು ಮಾಡ್ತಾರೆ ಅಂದ್ರಮ್ಮ, ಆಗೋದಿಲ್ಲ ನಿನಗೆ ಇನ್ನೆಲ್ಲ ಆಗುತ್ತೆ ಅನ್ನೋ ಮಟ್ಟಕ್ಕೂ ಮಾತಾಡ್ತಾರಮ್ಮ, ಅಷ್ಟು ನೋವಾಗುತ್ತಮ್ಮ ಅಂತ. ಮನೇಲಿ ಗಂಡ ಮಾತಾಡೋದಿಲ್ಲ, ಗಂಡ ಏನು ಹೇಳೋದಿಲ್ಲ, ಗಂಡ ಧೈರ್ಯ ಕೊಡ್ತಾನೆ, ಆದರೆ ಊರ ಉರಿದು ಇಲ್ದಿದ್ದು ಇದು ಉಸಾಬುರಿ, ಹಾಗಾಯ್ತು ಹೀಗಾಯ್ತು, ನಮ್ಮ ಹತ್ರ ಆಗಲ್ಲಪ್ಪ, ಸಾಧ್ಯ ಆಗುತ್ತೆ, ಒಂದು ಸಾಂತ್ವನ ಹೇಳೋಣ, ಧೈರ್ಯ ಹೇಳೋಣ, ಯಾಕೆ ನಿನ್ಗೆ ಏಜ್ ಸಣ್ಣದಿದೆ, ನಿನ್ಗೆ ಯಾಕೆ ಮಕ್ಕಳಾಗಲ್ವಾ, ಆಗತ್ತೆ ಬಿಡು ಕಣೆ ಅಂತ ಒಂದು ಧೈರ್ಯ ಕೊಡಬೇಕು ನಾವು. ಆ ಧೈರ್ಯ ಕೊಡೋದು ಬಿಟ್ಟು ಮತ್ತಿಷ್ಟು ಪಾಪ ಅವ್ರನ್ನ ಕುಗ್ಗಿಸೋದ್ರಿಂದ ಎಷ್ಟು ನೋವಾಗುತ್ತೆ ಪ್ರತಿಯೊಬ್ಬರಿಗೂ ಅಷ್ಟೇ. ಒಂದು ಅರ್ಥ ಮಾಡಿ, ನೀವು ಯಾರಾದರೂ ಹಾಗೆ ಮಾಡೋದಿದ್ರೆ ಏನಾದರೂ ಒಂದು ವಿಷಯ ತಡಕ್ನ ಅಂತ ಹೇಳಿಬಿಡೋದು.
ಅಯ್ಯೋ ದೇವ್ರೆ, ಅವ್ರಿಗೆ ನೋವಾಗುತ್ತೇನೋ ಪಾಪ, ಹೇಳಬಾರ್ದು ನಾನು, ಇಲ್ಲ ನನಗೆ ಎಲ್ಲ ಸರಿ ಸಮ ಇದೆ ಅಂತ ಮತ್ತೊಬ್ಬರನ್ನ ದೂಷಣೆ ಮಾಡಬಾರ್ದು. ಯಾಕಂದರೆ ಕೊಟ್ಟಿದ್ದನ್ನು ಕಿತ್ಕೊಳ್ಳೂಬಹುದು ಅಲ್ವಾ? ನನಗೆ ಎಲ್ಲ ಸರಿ ಸಮ ಇದೆಯಪ್ಪ, ನನಗೇನು ತೊಂದರೆ ಇಲ್ಲಪ್ಪ ಅಂತ ಹೇಳಿ ಮತ್ತೊಬ್ಬರನ್ನ ನೋಯಿಸ್ಬೇಡಿ ಖಂಡಿತವಾಗಿ. ಪಾಪ ಹೆಣ್ಣುಮಗಳು ಎಷ್ಟು ನೋವು ಪಟ್ಕೊಂಡ್ಲು, ಎಲ್ಲಿಯವರೆಗೆ ನೋವು ಪಟ್ಲು ಅಂದರೆ, ಅಮ್ಮ ವಿಡಿಯೋದಲ್ಲಿ ಹೇಳಿ ಯಾರಾದರೂ ಈ ರೀತಿ ಮಾಡೋರಿದ್ರೆ ಖಂಡಿತವಾಗಿ ತಿಳ್ಕೊತಾರಮ್ಮ, ನಮಗಾದ ನೋವು ಮತ್ತೊಬ್ರಿಗೆ ನೋವು ಕೊಡೋದು ಬೇಡ, ನಾವು ಅನುಭವಿಸಿದ್ದೀವಿ ಆ ನೋವು ಅಂತ. ಅವ್ರದ್ದೇ ಆಫೀಸಲ್ಲಿ ಪಾಪ ಒಂದು ಹೆಣ್ಮಗಳಿದ್ದಾಳೆ, ಅವಳದ್ದೇ ಎಲ್ಲ ನಡಿಬೇಕು ಅಂದರೆ ಮದುವೆ ಆಗಿಲ್ಲ ಪಾಪ ಇನ್ನೂ, ಎಲ್ಲ ಅವಳ ದುಡಿಮೆಯಲ್ಲೇ ಮನೆ ಸಂಸಾರ ನಡಿಬೇಕು. ಪಾಪ ಕಷ್ಟದಲ್ಲಿದ್ದಾಳೆ ಹೆಣ್ಮಗಳು. ಆ ಹೆಣ್ಮಗಳಿಗೂ ಮದುವೆ ಆಗಿಲ್ಲ. ಏನು ಮದುವೆ ಆಗಲ್ವಾ? ಮದುವೆ ಆಗಿಲ್ಲ, ಇನ್ನಾಗಲ್ಲ ಬಿಡು ನಿನಗೆ. ನೋಡಿ ಎಷ್ಟು ಎಂಥ ಮಾತುಗಳಲ್ವಾ. ಎಲ್ಲರೂ ಮನುಷ್ಯರೇ, ಎಲ್ಲರೂ ಉಪ್ಪು ಹುಳಿ ಖಾರ ತಿಂತಾರೆ, ಆದರೆ ಅವ್ರವ್ರ ಹತ್ರ ಅವರವರ ಭಾವನೆಗಳು ನೋಡಿ ಹೆಂಗಿರುತ್ತೆ ಅಂತ. ವಿಚಿತ್ರಪ್ಪ, ವಿಚಿತ್ರದೊಳಗೆ ವಿಚಿತ್ರ ಇರ್ತಾರೆ ಕೆಲವು. ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ನಾನು ಕೇಳಿದ್ದೀನಿ, ತುಂಬ ಜನ ನನಗೆ ನನ್ನ ಹತ್ರ ಕಾಲ್ ಮಾಡಿದವರು ಮಾತಾಡಿದ್ದಾರೆ, ಅವ್ರು ಹಂಗೆ ಮಾತಾಡ್ತಾರಮ್ಮ, ಇವ್ರು ಹಂಗೆ ಮಾತಾಡ್ತಾರಮ್ಮ, ನೋವಾಗುವಂಗೆ ಮಾತಾಡ್ತಾರಮ್ಮ ಅಂತ. ನಾವು ಆವಾಗ ಸ್ವಲ್ಪ ಧೈರ್ಯ ಕೊಡಬೇಕು, ಅಯ್ಯೋ ಮಾತಾಡ್ರೆ ಮಾತಾಡಲಿ ಬಿಡಿಯಮ್ಮ, ನೀನು ಯಾಕಮ್ಮ ಚಿಂತೆ ಮಾಡ್ತೀಯ, ನೀನು ಬಿಟ್ಟು ಬಿಡು, ಅದನ್ನೆಲ್ಲ ರಾಯರ ಪಾದಕ್ಕೆ ಹಾಕಮ್ಮ ಅಂತ. ಆದರೆ ನಾವು ಹೇಳುವವರು ಯೋಚನೆ ಮಾಡಬೇಕಲ್ವ, ಆಗಬಾರ್ದು, ಆಗೋದಿಲ್ಲ ನಿನಗೆ ಅಂತ ಹೇಳಿದಾಗ ನನಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ಅಮ್ಮ ಇನ್ನೂ ಮಕ್ಕಳಾಗಿಲ್ಲಮ್ಮ, ಯಾಕೆ ಪುಟಿ ಚಿಂತೆ ಮಾಡ್ಕೋತೀಯಾ, ಮಕ್ಕಳಾಗತ್ತೆ ಬಿಡೆ, ಎಷ್ಟೆಷ್ಟು ವರ್ಷದ ಮೇಲೆ ಆಗುತ್ತಂತೆ, 15 ವರ್ಷದ ಮೇಲೆಲ್ಲ ಮಕ್ಕಳಾಗಿದ್ದ ದಾಖಲೆಗಳಿದೆ, ನೀವೀಗ 2 ವರ್ಷ 3 ವರ್ಷ ಅಷ್ಟೇ ಆಯಿತು, ಯಾಕೆ ಗಡಿಬಿಡಿ ಮಾಡ್ಕೋತೀಯಾ, ಮಕ್ಕಳು ಆಗೋದೇ ಇಲ್ಲ ನನಗೆ ಅನ್ನು ಯಾಕೆ ಆ ತಲೆಯಲ್ಲಿ ಫಿಕ್ಸ್ ಮಾಡ್ಕೊಂಡಿದೀಯಾ, ಆಗತ್ತೆ ಮಕ್ಕಳು, ಕಾಯಬೇಕು ಅಷ್ಟೇ. ಅದೊಂದು ಟೈಮ್ ಬರಬೇಕಲ್ವಾ, ನಿನ್ನ ಮಡಿಲಲ್ಲಿ ಆ ಮಗು ಆಡಬೇಕು ಅಂದರೆ ಆ ಮಗುವಿನ ಜನನ ಇಂಥ ಟೈಮಲ್ಲೇ ಆಗಬೇಕು, ಆವಾಗ ನಿನ್ನ ಮಡಿಲಲ್ಲಿ ಆಡಬೇಕು, ಅಲ್ಲಿ ತನಕ ನೀನು ತಾಳ್ಮೆಯಿಂದ ಕಾಯಿ ಅಂತ ನಾನು ಎಷ್ಟೋ ಜನರಿಗೆ ಹೇಳಿದ್ದೀನಿ. ಅದು ಬಿಟ್ಬಿಟ್ಟು ಎಷ್ಟು ವರ್ಷ ಆಯ್ತಮ್ಮ ನಿಂಗೆ ಮದುವೆ ಆಗಿ, ಆಯ್ತು ಒಂದು 10 ವರ್ಷ, ಇನ್ನು ಮಕ್ಕಳಾಗಲ್ಲ ಬಿಡು ನಿನಗೆ, ಹೀಗಂದುಬಿಟ್ರೆ ಆ ಹೆಣ್ಮಕ್ಳಿಗೆ ಪಾಪ ಎಷ್ಟು ನೋವಾಗುತ್ತೆ ಅಲ್ವಾ, ತುಂಬ ನೋವಾಗುತ್ತೆ. ಹಾಗಾಗಿ ಅಂಥ ಮಾತುಗಳನ್ನು ಆಡಬೇಡಿ. ಆಡದೇ ಇದ್ದರೂ ಪರವಾಗಿಲ್ಲ, ನಾವು ಸುಮ್ಮನೆ ನಕ್ಕು ಸುಮ್ಮನಿದ್ದು ಬಿಡೋಣ, ಆಯ್ತೋ ನಾವು ಒಂಥರ ಧೈರ್ಯ ಕೊಡೋಣ, ಆ ಧೈರ್ಯನೇ ಅವ್ರಿಗೆ ಒಂಥರ ಶಕ್ತಿ ಆಗತ್ತೆ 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 ಅನ್ನೋ ಧೈರ್ಯ ಕೊಟ್ಟಾಗ ಆ ಮಗುವಿಗೆ, ಆ ಹೆಣ್ಮಕ್ಳಿಗೆ ಅದೊಂದು ಶಕ್ತಿಯಾಗಿ ನಿಲ್ಲುತ್ತೆ. ಅವ್ರು ಹೇಳಿದ್ದಾರೆ ಆಗತ್ತೆ ಅಂತ ಹೇಳಿದ್ದಾರೆ, ಖಂಡಿತ ಆಗತ್ತೆ ಅಂತ. ದಯವಿಟ್ಟು ನನ್ನ ಯೂಟ್ಯೂಬ್ ಕುಟುಂಬದವರು ಹಾಗೆ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ, ಆದರೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದೋ ಅಪ್ಪಿತಪ್ಪಿ ಮಾತಾಡ್ಬಿಡ್ತೇವೆ ನಾವು ಎಷ್ಟೋ ಸಲ ಅಲ್ವಾ. ಆ ಅಪ್ಪಿ ತಪ್ಪಿ ಮಾತಾಡುವಾಗ ಯಾರಿಗೆ ನೋವು ಆಗತ್ತೆ, ಆ ನೋವಾಗುತ್ತಾ ಅಂತ ನೋಡಿ ತಿಳಿದು ಮಾತಾಡಿ. ಖಂಡಿತವಾಗಿಯೂ ಇಂಥದ್ದೆಲ್ಲ ಮಾಡಬೇಡಿ. ಪಾಪ ಹೆಣ್ಮಗಳು ತುಂಬ ನಂತರ ಬೇಜಾರು ಮಾಡ್ಕೊಂಡಿದ್ಲು ಇಂಥ ಮಾತು. ಆದರೂ ನಾನು ಧೈರ್ಯ ಕೊಟ್ಟೆ, ಏ ಬಿಡಮ್ಮ, ಅವ್ರದ್ದೆಲ್ಲ ಏನು ಕ್ಯಾರ್ ಮಾಡ್ತೀಯಾ, ಕ್ಯಾರ್ ಮಾಡಬೇಡ ಬಿಡು, ನಿನಗಿದಾರಲ್ವ ರಾಯರ ಜೊತೆಗಿದ್ದಾರೆ, ರಾಯರ ಪ್ರಸಾದವನ್ನು ಯಾವಾಗ ಕೊಡಬೇಕು ಅಂದ್ಕೋತಾರೆ ಖಂಡಿತ ಕೊಡ್ತಾರೆ. ನಾನು ಅದೇ ನಿರೀಕ್ಷೆಯಲ್ಲಿದ್ದೇನಮ್ಮ, ಸಾಕು ಬಿಡು, ಮತ್ತು ಅದೇ ನಿರೀಕ್ಷೆ ನೀನು ಇದೆಯಾ ಅಂದಮೇಲೆ ಅವರೆಲ್ಲ ಹೇಳಿದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀಯ ಅಂತ ಹೇಳಿದೆ ನಾನು. ಆದರೆ ನಾವು ಎಷ್ಟೇ ಹೇಳಿದರೂ ಆ ಎದುರೇ ಎದುರೇ ಹೇಳಿದಾಗ ಆ ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಕಳಿಗಾಗಿರ್ಬೋದು, ಅವರಿಗೆಲ್ಲರಿಗೂ ಒಂಥರ ಮನಸ್ಸಿನ ನೋವಾಗುತ್ತೆ. ಮದುವೆ ಆದವರಿಗೆ, ಮದುವೆ ಆಗದಿದ್ದವರಿಗೆ, ಮದುವೆ ಆಗದಿದ್ದವರಿಗೆ ಮದುವೆ ಆಗಿಲ್ಲ ಅಂತ ಚೇಡಿಸುವಂಥದ್ದು, ಮದುವೆ ಆದವ್ರಿಗೆ ಮಕ್ಕಳಾಗಿಲ್ಲ ಅಂತ ಚೇಡಿಸುವಂಥದ್ದು, ಆ ಕೆಲಸನ ಖಂಡಿತವಾಗಿಯೂ ನಾವು ಯಾರೂ ರಾಯರ ಭಕ್ತರು ಮಾಡಬಾರ್ದು. ಮಾಡೋದ್ರಿಂದ ತುಂಬ ತುಂಬ ನಾವು ಅವರು ನಮ್ಮ ರಾಯರ ಭಕ್ತರಾಗಿರ್ತಾರೆ, ನಾವು ಅವರನ್ನು ನೋಯಿಸಿದಾಗ ಅದು ಆ ನೋವು ಯಾರಿಗೆ ತಟ್ಟುತ್ತೆ ಹೇಳಿ? ನಮ್ಮ ರಾಯರು ನೋಡ್ತಾ ಇರ್ತಾರಲ್ವ. ಹಾಗಾಗಿ ಸಾಧ್ಯವಾದರೆ ನಮ್ಮ ಹತ್ರ ಎಷ್ಟಾಗತ್ತೆ ಅಷ್ಟು ಒಳ್ಳೆಯ ಮಾತುಗಳನ್ನು ಆಡೋಣ, ಒಳ್ಳೆ ಧೈರ್ಯವನ್ನು ಕೊಡೋಣ ನಾವು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.